ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಕ್ರಾಂತಿ ಯಾವಾಗ ಬರುತ್ತೆ? ಚಳಿಗಾಲದಲ್ಲಿ ಬರುತ್ತೆ. ಚಳಿಗಾಲದಲ್ಲಿ ನಮ್ಮ ಚರ್ಮ ಒಡೆಯೋಕೆ ಶುರುವಾಗುತ್ತೆ, ಬಿರಿಯೋಕೆ ಶುರುವಾಗುತ್ತೆ. ಎಳ್ಳು, ಕೊಬ್ಬರಿ, ಹುರಿಗಡಲೆ, ಕಡಲೆಕಾಯಿ ಬೀಜ, ಆಮೇಲೆ ಬೆಲ್ಲ, ಈ ಮಿಶ್ರಣನ ತಿನ್ನೋದ್ರಿಂದ ಈ ಚರ್ಮದ ಸಮಸ್ಯೆಗಳು ದೂರ ಇರುತ್ತೆ ಅಂತ ಇದನ್ನು ತಿನ್ನೋಕೆ ಹೇಳ್ತಾರೆ. ನಮಗೆ ಈ ಸಕ್ಕರೆ ಅಚ್ಚು ನಮ್ಮ ಸಂಸಾರದ ಬಗ್ಗೆ ಹೇಳುತ್ತೆ ಮೇಡಮ್ ಅಂತೆಲ್ಲ ರಾಮಾಚಾರಿ ಸಂಕ್ರಾಂತಿ ಬಗ್ಗೆ ಹೇಳ್ತಾನೆ. ಈ ದಿನ ಎಷ್ಟು ಪುಣ್ಯ ಆಗಿರುತ್ತೆ ಅಂದರೆ ಸ್ವರ್ಗದ ಬಾಗಿಲು ತೆರೆದಿರುತ್ತಂತೆ. ಈ ದಿನ ಯಾರು ಪ್ರಾಣ ಬಿಟ್ಟರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರಂತೆ, ಅಷ್ಟು ಮಹತ್ವ ಇದೆ ಈ ದಿನಕ್ಕೆ ಅಂತಾನೆ. ಸೂಪರ್ ರಾಮಾಚಾರಿ, ಒಳ್ಳೆಯದನ್ನೇ ಮಾಡೋಣ ಅಂತಾಳೆ ಚಾರು. ಅಜ್ಜಿ, ಅಪ್ಪಾಜಿ, ಶ್ರುತಿ, ಕೃಷ್ಣ ಎಲ್ಲರೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತಾನೆ ಮುರಾರಿ. ಅಪ್ಪಾಜಿಗೆ ಅಯೋಧ್ಯೆಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದಕ್ಕೆ ಅವ್ರ ಜೊತೆಗೆ ಕೃಷ್ಣ, ಅಜ್ಜಿ, ಶ್ರುತಿ ಎಲ್ಲರೂ ಹೋಗಿದ್ದಾರೆ. ಅವರು ಅಲ್ಲಿ ಹೋಗಿ ಪೂಜೆ ಮಾಡಲಿ, ನಾವಿಲ್ಲಿ ಮಾಡೋಣ ಅಂತಾನೆ ಕೋದಂಡ. ಅಯ್ಯೋ, ಈಗ ಅಕ್ಕನ ಟ್ರೀಟ್ಮೆಂಟ್ಗೆ ಟೈಮ್ ಆಯಿತು, ಹಬ್ಬದ ಸಡಗರದಲ್ಲಿ ಅದನ್ನು ಮರೆಯೋದು ಬೇಡ ಅಂತಾಳೆ ಚಾರು. ಅಕ್ಕ, ನಿನ್ನ ನಾಟಕ ಕೊನೆ ಮಾಡೋ ಟೈಮ್ ಬಂತು ಅಂತ ಯೋಚನೆ ಮಾಡ್ತಾಳೆ ಚಾರು. ಆಗ ವಿಶಾಖನ ರುಕ್ಕು ಕರ್ಕೊಂಡು ಬರ್ತಾಳೆ. ನಾವಿಲ್ಲಿ ಏನಕ್ಕೆ ಸೇರಿದ್ದೀವಿ ಅಂತಾನೆ ರಾಮಾಚಾರಿ. ಹೇಳ್ತೀನಿ ಇರಿ ಅಂತಾಳೆ ಚಾರು. ನನ್ನನ್ನು ಇಲ್ಲಿ ಕರೆಸಿದ್ದು ಯಾಕೆ ಅಂತಾಳೆ ವೈಶಾಖ. ಅದು ಸರಿದಾರಿ ಸೇವೆ ಮಾಡಬೇಕಲ್ಲ ಅಕ್ಕ, ಅದೇಕೆ ಕರೆದಿದ್ದು ಅಂತಾಳೆ ಚಾರು. ಆಗ ಮುರಾರಿ ಎಲ್ರಿಗೂ ಕೋಲ್ ಕೊಡೋದನ್ನು ನೋಡಿ, ಏನು ಮುರಾರಿ ಎಲ್ರಿಗೂ ಕೋಲ್ ಕೊಡ್ತಿದ್ಯಾ ಅಂತಾಳೆ ವೈಶಾಖ. ಚಾರು ಅತ್ತಿಗೆ ಹೇಳಿದ ಹಾಗೆ ಇವತ್ತಿಗೆ 3 ದಿನ ಆಯಿತು, ನಿಮ್ಮ ಕಾಲು ಬರುತ್ತೆ ಅಂತ ಹೇಳಿ ಎಷ್ಟು ಸೇವೆ ಮಾಡಿದರೂ ಪ್ರಯೋಜನ ಆಗಲಿಲ್ವಲ್ಲ, ಅದಕ್ಕೆ ಗುರುಗಳು ಹೇಳಿದರು ಇವತ್ತು ಮನೆಯವರು ಎಲ್ಲರೂ ಹೊಡೆದ್ರೆ ಕಾಲು ಬರುತ್ತೆ ಅಂತ ಅಂತಾನೆ ಮುರಾರಿ. ಎಲ್ಲರೂ ಸುಮ್ಮನೆ ಹೊಡೆಯೋ ಹಾಗಿಲ್ಲ ಅಲ್ವಾ, ದೀಕ್ಷೆ ದಾರ ಕಟ್ಮೇಲೆ ತಾನೇ ಹೊಡೆಯೋದು ಅಂತಾಳೆ ವೈಶಾಖ. ಕಟ್ತೀನಲ್ಲ ಅಂತ ರಾಮಾಚಾರಿಗೆ ಅಮ್ಮಂಗೆ ಎಲ್ರಿಗೂ ದೀಕ್ಷಾದಾರನ ಕಟ್ತಾಳೆ ಚಾರು. ಅಕ್ಕ, ಎಲ್ಲರೂ ಹೊಡೆಯೋದನ್ನು ತಡೆಯೋ ಶಕ್ತಿ ನಿಮಗಿದೆಯಾ ಅಂತ ಕಿವಿ ಹತ್ರ ರುಕ್ಕು ವೈಶಾಖಗೆ ಹೇಳ್ತಾಳೆ. ಇದು ಏನು ಸೇವೆ, ನನಗೆ ಅರ್ಥ ಆಗ್ತಿಲ್ಲ ಅಂತಾನೆ ರಾಮಾಚಾರಿ. ಅವತ್ತೇ ಹೇಳಿದ್ನಲ್ಲ ರಾಮಾಚಾರಿ, ಗುರುಗಳು ಬಂದಿದ್ರು ಅಂತ, ಅಕ್ಕನ ಕಾಲು ಸ್ವಾಧೀನ ಇಲ್ಲ ಅಲ್ವಾ, ಈ ಮ್ಯಾಜಿಕ್ ಸ್ಟಿಕ್ಕಿಂದ ಹೊಡೆದ್ರೆ ಕಾಲು ಸರಿ ಹೋಗುತ್ತಂತೆ ಅಂತಾಳೆ ಚಾರು. ಏನು ಮ್ಯಾಜಿಕ್ ಸ್ಟಿಕ್ಕಾ ರೀ, ಏನು ಮಾಡ್ತಿದ್ದೀರಾ ಎಲ್ಲ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಈ ಕೋಲಿಂದ ಅವರಿಗೆ ಹೊಡೆದ್ರೆ ಅವ್ರ ಕಾಲು ಸರಿ ಹೋಗುತ್ತಾ ಅಂತಾನೆ ರಾಮಾಚಾರಿ. ಪುಣ್ಯ ಇವನು ಇಲ್ಲಿರೋದಕ್ಕೆ ನನಗೆ ಏಟು ಬೀಳೋದು ತಪ್ತಿದೆ ಅಂತ ವೈಶಾಖ ಯೋಚನೆ ಮಾಡ್ತಾಳೆ. ಅಲ್ಲ ಮೇಡಮ್, ಇಷ್ಟು ಸುಲಭವಾಗಿ ಸರಿಯಾಗೋದಿದ್ರೆ ಈ ಹಾಸ್ಪಿಟಲ್ ಯಾಕೆ ಬೇಕಿತ್ತು, ಮೆಡಿಸಿನ್ ಯಾಕೆ ಬೇಕಿತ್ತು, ಡಾಕ್ಟ್ರು ಮೆಡಿಕಲ್ ಯಾಕೆ ಓದಬೇಕಿತ್ತು, ಏನ್ರಿ ಮಾಡ್ತಿದ್ದೀರಾ ನೀವು, ಈ ಮೂಢನಂಬಿಕೆ ಚಿಕಿತ್ಸೆ ಬೇಡ ಈಗ ಅಂತಾನೆ ರಾಮಾಚಾರಿ. ಯಾಕೋ ಬೇಡ, ಬುದ್ಧಿ ಇದೆಯೇನೋ, ಕಾಲು ಹೋಗಿರೋದು ನಿನ್ನ ಹೆಂಡ್ತಿಗಲ್ಲ ನನ್ನ ಹೆಂಡ್ತಿಗೆ ಅಂತಾನೆ ಕೋದಂಡ. ಅತ್ತೆಮ್ಮ, ಈ ಮನೆಗೆ ಹಿರಿಯರು ನೀವೇ ಅಲ್ವಾ, ನಿಮ್ಮಿಂದಲೇ ಶುರುವಾಗಲಿ ಅಂತಾಳೆ ಚಾರು. ಜಾನಕಮ್ಮ ಹೊಡಿತಾರೆ, ನಂತರ ರುಕ್ಕು ಹೊಡಿತಾಳೆ, ಆಮೇಲೆ ಕೋದಂಡ, ರಾಮಾಚಾರಿ, ಮುರಾರಿ ಹೀಗೆ ಒಬ್ಬರ ಮೇಲೆ ಒಬ್ಬರು ಹೊಡಿತಾರೆ. ಅಕ್ಕ ನಾನು ಹೊಡಿತೀನಿ, ನೀವು ಮಂತ್ರನೇ ಹೇಳಿಲ್ಲ, ಮಂತ್ರ ಶುರು ಮಾಡ್ಕೊಳ್ಳಿ, ಹೊಡಿತೀನಿ ಅಂತ ಚಾರು ಹೊಡಿತಾಳೆ. ಆಗ ವೈಶಾಖ ಅಮ್ಮ ನೋವು ಅಂತ ಕೂಗ್ತಾಳೆ. ನೋವಾ ಅಂದರೆ ನಿಮಗೆ ಸೆನ್ಸ್ ಬಂದಿದೆಯಾ ಅಂತಾಳೆ ಚಾರು. ಬಂತು ಕಣೆ, ಸೆನ್ಸ್ ಬಂತು ಅಂತ ನಿಂತ್ಕೊಂಡು ನನ್ನ ಕಾಲು ಬಂದುಬಿಡ್ತು ಅಂತಾಳೆ ವೈಶಾಖ.
ನೋಡಿದ್ದೆ ರಾಮಾಚಾರಿ, ಮೂಢನಂಬಿಕೆ ಅಂದೆಲ್ಲೋ, ನೋಡೋ ಕಾಲು ಬಂತು ಅಂತಾನೆ ಕೋದಂಡ. ನಂತರ ರಾಮಾಚಾರಿ ಚಾರು ಡಾನ್ಸ್ ಮಾಡ್ತಾರೆ. ಈಚೆ ರೂಮಲ್ಲಿ ವೈಶಾಖಗೆ ಕಾಲಿಗೆ ಆಯಿಂಟ್ಮೆಂಟ್ ಹಚ್ತಾ ಇರ್ತಾಳೆ ರುಕ್ಕು. ಅಮ್ಮ ನಿಧಾನ ಕಣೆ ಅಂತಾಳೆ ವೈಶಾಖ. ಆಯಿಂಟ್ಮೆಂಟ್ ಹಚ್ತಿದ್ದೀನಲ್ಲ ಸರಿ ಹೋಗುತ್ತೆ ಅಂತಾಳೆ ರುಕ್ಕು. ಆ ಚಾರು ದೊಡ್ಡ ಸ್ವಾಮಿಗಳ ಮಾತು ಕೇಳಿ ಎಲ್ಲರ ಕೈಲೂ ಚೆನ್ನಾಗಿ ಹೊಡೆಸ್ಬಿಟ್ಲು. ಎಲ್ಲರ ಏಟಿನ ತೂಕ ಒಂದಾದರೆ ಆ ಚಾರು ಏಟಿನ ತೂಕನೇ ಇನ್ನೊಂದು. ಎಷ್ಟು ಬಲ ಇದೆ ಆ ದಡ್ಡಿ ಕೈನಲ್ಲಿ. ಅಲ್ಲ ಅಕ್ಕ, ಆ ಚಾರು ಗ್ಯಾಪ್ನಲ್ಲಿ ನಿನ್ನ ಮೇಲಿರೋ ಸೇಡನ್ನೇನಾದರೂ ತೀರಿಸ್ಕೊಂಡ್ಬಿಟ್ಲಾ ಅಂತ ಅಂತಾಳೆ ರುಕ್ಕು. ಅವಳಿಗೆ ಯಾಕೆ ನನ್ನ ಮೇಲೆ ಸೇಡು, ಅವಳಿಗೆ ಅನುಮಾನ ಬರೋದಕ್ಕೆ ನಾನು ಅವಕಾಶನೇ ಕೊಟ್ಟಿಲ್ವಲ್ಲ ಅಂತಾಳೆ ವೈಶಾಖ. ಸದ್ಯ ಏಟ್ ಬಿದ್ದರೂ ಏಳೋ ಹಾಗಾಯ್ತಲ್ಲ, ಇನ್ನಾದರೂ ನೆಮ್ಮದಿಯಾಗಿರಕ್ಕ ಅಂತಾಳೆ ರುಕ್ಕು. ಹೇಗೆ ನೆಮ್ಮದಿಯಾಗಿರಲಿ, ಇಷ್ಟು ಏಟು ತಿಂದು ಸೇಡಿಗೆ ಸೇಡು ತೀರಿಸ್ಕೊಳ್ಳೇಬೇಕು ನಾನು. ನಾನು ತಿಂದಿದ್ದು 10ರಷ್ಟು 100ರಷ್ಟು 1000ರಷ್ಟು ನೋವು ಅವಳು ತಿನ್ನಬೇಕು ಅಂತಾಳೆ ವೈಶಾಖ. ಇದನ್ನು ಹೇಳ್ತಾನೆ ಇದೆಯಾ, ಆದರೆ ಏನೂ ಮಾಡೋಕ್ಕಾಗಿಲ್ಲ ನಿನಗೆ ಅಂತಾಳೆ ರುಕ್ಕು. ಆಗುತ್ತೆ ಕಣೆ, ಇವತ್ತು ಸಂಕ್ರಾಂತಿ, ಆ ಚಾರು ಪಾಲಿಗೆ ಇನ್ಯಾವತ್ತೂ ಮರಿದೇ ಇರೋ ಸಂಕ್ರಾಂತಿ ಆಗುತ್ತೆ ಅಂತ ವೈಶಾಖ ಎದ್ದು ಅಲ್ಲಿರೋ ಅವಳ ಫೋಟೋ ತಗೊಂಡು ನಗ್ತಾ ನಗ್ತಾ ಇದ್ದೇನೆ, ನಗು ನಗು, ಇನ್ನು ಮುಂದೆ ಈ ನಗು ಈ ಫೋಟೋದಲ್ಲಿ ಮಾತ್ರ ಇರುತ್ತೆ, ನಿನ್ನ ಬದುಕಲ್ಲಿ ಸತ್ತು ಹೋಗುತ್ತೆ, ಹಾಗೆ ಮಾಡಿಲ್ಲ ಅಂತಂದರೆ ನನ್ನ ಹೆಸರು ವೈಶಾಖನೇ ಅಲ್ಲ ಅಂತ ಫೋಟೋನ ಕೆಳಗಡೆ ಬಿಸಾಕ್ತಾಳೆ. ಅದು ಚೂರು ಚೂರಾಗುತ್ತೆ. ಈಚೆ ಜಾನಕಿ ದೇವ್ರ ಮುಂದೆ ಅಳ್ತಾರೆ. ಆಗ ರಾಮಾಚಾರಿ ಬಂದು, ಅಮ್ಮ ಯಾಕೆ ಅಳ್ತಿದ್ಯಾ, ಏನಾಯಿತು ಅಂತಾನೆ. ಸಂತೋಷಕ್ಕೆ ಕಣ್ಣು ತುಂಬಿದೆ. ನೋಡಿದ್ಯಾ, ಚಾರು ಕೈಗುಣದಿಂದ ನಮ್ಮ ವೈಶಾಖ ಕಾಲು ಸರಿ ಹೋಯಿತು ಪಾಪ. ಅವಳು ಈ ಮನೆಗೆ ಬಂದಾಗ ನಮ್ಮ ಯಾವುದೋ ಜನ್ಮದ ಪಾಪ ಕರ್ಮ ಅಂತ ಏನೆಲ್ಲ ಬೈಕೊಂಡ್ವಿ, ಕೊನೆಗೂ ಅವಳು ಈ ಮನೆಗೆ ಬಂದಿದ್ದು ನಮ್ಮೆಲ್ಲರ ಪುಣ್ಯ ಅಂತ ತೋರಿಸ್ಬಿಟ್ಲು, ವೈಶಾಖನ ಬದಲಾಯಿಸಿದ್ಲು, ಎಲ್ಲರ ಕೈಲೂ ಹೊಗಳಿಸ್ಕೊಂಡ್ಬಿಟ್ಲು ಅಂತಾಳೆ ಜಾನಕಿ. ತುಂಬ ಸಂತೋಷ ಆಗುತ್ತೆ, ನೀನು ಹೇಳಿದ್ದು ಅಷ್ಟು ಸತ್ಯ ಅಮ್ಮ. ಚಾರು ಈ ಮನೆಗೆ ಬಂದಿದ್ದು ಪೂರ್ವಜನ್ಮದ ಪುಣ್ಯ ಅಮ್ಮ ಅಂತಾನೆ ರಾಮಾಚಾರಿ. ನಿನ್ನ ಅಜ್ಜಿ ಒಂದು ಮಾತು ಹೇಳೋರು, ನನ್ನ ನಂತರ ಈ ಮನೆ ನಿಭಾಯಿಸೋಕ್ಕೆ ನಿನಗೆ ಮಾತ್ರ ಸಾಧ್ಯ ಅಂತ. ನಾನು ಇವತ್ತು ಹೇಳ್ತಿದ್ದೀನಿ, ನನ್ನ ನಂತರ ಈ ಮನೆ ನಿಭಾಯಿಸೋಕ್ಕೆ ಚಾರುಗೆ ಮಾತ್ರ ಸಾಧ್ಯ ಅಂತ. ಅದಕ್ಕೆ ನಾನು ಹೋಗೋಕ್ಕೂ ಮುಂಚೆ ಅಂತಾರೆ ಜಾನಕಿ. ಹೋಗೋ ಮಾತೆಲ್ಲ ಯಾಕೆ ಅಂತಾನೆ ರಾಮಾಚಾರಿ. ನಾನು ಇವಾಗಲೇ ಈ ಮನೆ ಯಜಮಾನ್ಕೆನ ಚಾರು ಕೈಲಿ ಕೊಟ್ಬಿಡ್ತೀನಪ್ಪ ಅಂತಾರೆ ಜಾನಕಿ. ಈ ಮಾತೆಲ್ಲ ಯಾಕಮ್ಮ, ಈಗ ಈ ಮನೇಲಿ ವೈಶಾಖ ಅತ್ತಿಗೆ ಇದ್ದಾರೆ, ರುಕ್ಕು ಇದ್ದಾರೆ, ಈ ಮೂರು ಜನ ಸೊಸೆಯಂದರು ಇರುವಾಗ ಒಬ್ಬರಿಗೆ ಅಧಿಕಾರ ಕೊಡೋಕ್ಕೆ ಸರಿಯಾಗಿ ಹೋಗುತ್ತಾ ಅಂತಾನೆ ರಾಮಾಚಾರಿ. ಈ ಮನೇಲಿ ಮೂರು ಜನ ಸೊಸೆಯರು ಇದ್ದಾರೆ, ಆದರೆ ಈ ಮನೆ ನಡ್ಸ್ಕೊಂಡು ಹೋಗೋ ಗಟ್ಟಿತನ ಇರೋದು ನನ್ನ ಸೊಸೆ ಚಾರುಗೆ ಮಾತ್ರ. ಈ ಹಬ್ಬದ ದಿನ ಈ ಮನೆ ಉಸ್ತುವಾರಿನ ನನ್ನ ಸೊಸೆ ಚಾರು ಕೈಗೆ ಕೊಟ್ಬಿಡ್ತೀನಿ ಅಂತಾರೆ ಜಾನಕಿ. ಏನೂ ಬೇಕಾಗಿಲ್ಲ, ನೀನು ಇರೋವರೆಗೂ ಈ ಮನೆ ಯಜಮಾನಿ ನೀನೇ, ಬೇರೆ ಯಾರು ಆಗೋದು ಬೇಕಾಗಿಲ್ಲ ಅಂತ ರಾಮಾಚಾರಿ ಹೇಳ್ತಾನೆ. ಈಚೆ ವೈಶಾಖ ಹೊರಗಡೆ ತಿರುಗ್ತಾ, ಏನು ಮಾಡಲಿ ಆ ಚಾರುಗೆ, ಏನು ಮಾಡಲಿ, ನನ್ನ ಕಾಲಿನ ನೋವು ವಾಸಿ ಆಗೋಕ್ಕೂ ಮುಂಚೆ ಅವಳಿಗೆ ಒಂದು ಸಲ ಏಟು ಕೊಡಲೇಬೇಕು, ಏನು ಮಾಡಲಿ ಅಂತ ತಿರುಗುವಾಗ ಅಲ್ಲಿ ಚಾರು ನಿಂತಿರ್ತಾಳೆ.
ಚಾರು ಅಂತಾಳೆ ವೈಶಾಖ. ಇಷ್ಟು ಸೀರಿಯಸ್ ಆಗಿ ಏನು ಯೋಚನೆ ಮಾಡ್ತಿದ್ಯಾ ಅಂತಾಳೆ ಚಾರು. ಪದ ಹುಡುಕ್ತಿದ್ದೆ ಚಾರು, ನೀನು ಮಾಡಿರೋ ಸಹಾಯಕ್ಕೆ ಬರೀ thanks ಹೇಳಿದರೆ ಅದು ಕಮ್ಮಿ ಆಗುತ್ತೆ, ಎಲ್ಲ ಅಲ್ಲಿಗೆ ಮುಗ್ದೋಗುತ್ತೆ. ಕೃತಜ್ಞತೆ ಹೇಳೋದಕ್ಕೆ ಪದ ಹುಡುಕ್ತಿದ್ದೆ. ಅಪ್ಪ ಅಮ್ಮ ಜನ್ಮ ಕೊಡ್ತಾರೆ, ಕಟ್ಕೊಂಡು ಗಂಡ ಬಾಳ್ ಕೊಡ್ತಾನೆ, ಆದರೆ ನೀನು ನನ್ನ ಕಾಲು ಕೊಟ್ಬಿಟ್ಟಿಯಲ್ಲೇ ಚಾರು, ನಿನಗೆ ಯಾವ ಪದದಿಂದ ಋಣ ಸಂದಾಯ ಮಾಡಲಿ ಹೇಳು ಅಂತಾಳೆ ವೈಶಾಖ. ಎಷ್ಟು ಒಳ್ಳೆಯವಳಕ್ಕ ನೀನು, ಅಲ್ಲಲ್ಲ ಎಷ್ಟು ಒಳ್ಳೆಯವ್ರ ಥರ ನಾಟಕ ಆಡ್ತಿದ್ಯಾ ಅಂತಾಳೆ ಚಾರು. ನಾಟಕನ ಏನು ಹೇಳ್ತಿದ್ಯಾ ಚಾರು ಅಂತಾಳೆ ವೈಶಾಖ. ಶುಭಮ್ ಅಂತ ಪರ್ದೆ ಬಿದ್ದು ನೋಡೋರೆಲ್ಲ ಎದ್ದು ಹೋದ್ಮೇಲೂ ನಾನು ನಾಟಕ ಆಡ್ತಿದ್ರೆ ಅದನ್ನು ನಾಟಕನಲ್ಲ ಹುಚ್ಚಾಟ ಅಂತಾರೆ. ನಿನ್ನ ಕಾಲಿಗೆ ಯಾವ ರೋಗನೂ ಬಂದು ಬಿದ್ದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ಚಾರು. ನಾಟಕ ಅಲ್ಲ ಚಾರು, ನಿಜ ಅಂತಾಳೆ ವೈಶಾಖ. ನಿಜ, ನೀನು ನಾಟಕ ಆಡಿದ್ದು ನಿಜ. ನಂಬಿದರೆ ನಿನ್ನ ಕಾಲಿಗೇನೋ ತೊಂದರೆ ಆಗಿದೆ ಅಂತ ನಂಬಿದ್ದೆ, ಅದಕ್ಕೋಸ್ಕರನೇ ಉರುಳು ಸೇವೆ ಜ್ಯೋತಿ ಸೇವೆ ಮಾಡಿದ್ದು, ಮುಡಿ ಕೊಟ್ಟಿದ್ದು. ರಾಮಾಚಾರಿ ಯಾವಾಗಲೂ ಒಂದು ಮಾತು ಹೇಳ್ತಿದ್ದ, ಅಪಾತ್ರರಿಗೆ ದಾನ ಮಾಡಬಾರ್ದು ಅಂತ. ಅದು ನನಗೆ ಅರ್ಥ ಆಗಿದ್ದು. ನಿನ್ನಂಥ ಕೆಟ್ಟವಳಿಗೋಸ್ಕರ ನನ್ನ ಪ್ರೀತಿ, ನನ್ನ ಕಾಳಜಿ, ನನ್ನ ಮುಡಿ ದಾನ ಮಾಡಿದ ಮೇಲೇ ಏನು ಹಾಗೆ ನೋಡ್ತಿದ್ಯಾ? ಉರುಳು ಸೇವೆ ಮಾಡುವಾಗ ಪಟಾಕಿ ಹೊಡೆದಿದ್ದು ನೀನೇ, ಜ್ಯೋತಿ ಸೇವೆ ಮಾಡುವಾಗ ಜೇನುಗೂಡಿಗೆ ಕಲ್ಲು ಹೊಡೆದಿದ್ದು ನೀನೇ. ನನ್ನ ನಂಬಿಸಿ ಮುಡಿ ಕೊಡೋ ಹಾಗೆ ಮಾಡಿದ್ದಿಲ್ಲ. ನಾನು ಯಾವುದೇ ಕಲ್ಮಶ ಇಲ್ಲದೆ ಅಕ್ಕನ ಕಾಲು ಸರಿ ಹೋಗಬೇಕು ಅಂತ ಬೇಡ್ಕೊಂಡಲ್ಲೇ, ಆದರೆ ನೀನು ಏನು ಮಾಡಿದೆ? ನಾನು ನಿನಗೋಸ್ಕರ ತ್ಯಾಗ ಮಾಡಿದರೆ ನೀನು ನನ್ನೇ ನೋಡ್ಕೊಂಡು ಆಡ್ಕೊಂಡೆ, ನನಗೆ ನೋವಾಗೋ ಹಾಗೆ ಮಾಡಿದೆ, ಕಳ್ಳ ಬಂದ ಅಂತ ನೆಪ ಮಾಡಿ ನನಗೆ ಹೊಡೆದೆ. ಈಗಲಿನ ಚಾರು ಇದನ್ನೆಲ್ಲ ಸಹಿಸ್ಕೊಳ್ಬೋದು, ಆದರೆ ಹಳೆ ಚಾರು ಇದ್ದಾಳಲ್ಲ, ಅವಳಿಗೆ ತಾಳ್ಮೆನೇ ಇಲ್ಲ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಅದು ಅವಳ ಪಾಲಿಸಿ, ಅದನ್ನೇ ನಿನಗೆ ಕೊಟ್ಟಿದ್ದು ಅಂತಾಳೆ ಚಾರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.